TEJ PRABHU NEWSಗೆ ಸ್ವಾಗತ. ವಿದ್ಯೆಯೇ ಬಾಳಿನ ಬೆಳಕು. ಸಂಕೇಶ್ವರದ ಸುಪುತ್ರ ಆಕಾಶ್ ಶಿವಾನಂದ್ ಕುಂಬಾರ್ ಈತನು ಇತ್ತೀಚೆಗೆ CA ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಉತ್ತೀರ್ಣ ಆಗಿದ್ದಾನೆ. ಈತನು MOSB ಐಡಮ್ಸ್ ಕಂಪನಿ ಬೆಂಗಳೂರಿನಲ್ಲಿ ಒಳ್ಳೆಯ ಪ್ಯಾಕೇಜ್ ಸಂಬಳ ಇರುವ ಚಾರ್ಟೆಡ್ ಅಕೌಂಟೆಂಟ್ ನೌಕರಿಯನ್ನು ಗಿಟ್ಟಿಸಿಕೊಂಡಿದ್ದಾನೆ. ಈ ಪ್ರಯುಕ್ತವಾಗಿ ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಪೇಟ ಸುತ್ತಿ, ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಸಿಹಿ ಹಂಚಿ ಸತ್ಕರಿಸಿ ಗೌರವಿಸಲಾಯಿತು. ಆಕಾಶ್ ಶಿವಾನಂದ ಕುಂಬಾರ್ ಚಾರ್ಟರ್ಡ್ ಅಕೌಂಟೆಂಟ್ ಪರೀಕ್ಷೆ ಅತಿ ಪರಿಶ್ರಮ ಪಟ್ಟು ಅತಿ ಕಠಿಣವಾಗಿ ಅಭ್ಯಾಸವನ್ನು ಮಾಡಿ ಅವನು ಉತ್ತೀರ್ಣ ಹೊಂದಿರುತ್ತಾನೆ. ಅವನ ಕುಟುಂಬದ ವಿವರ: ಆಕಾಶ್ ಶಿವಾನಂದ್ ಕುಂಬಾರ್, ತಂದೆ ಶಿವಾನಂದ್ ಶಂಕರ್ ಕುಂಬಾರ್, ತಾಯಿ ಶಿವಲೀಲಾ ಶಿವಾನಂದ್ ಕುಂಬಾರ್, ಅಜ್ಜಿ ಕಾಶವ್ವ ಶಂಕರ್ ಕುಂಬಾರ್. ಈ ಒಂದು ಸತ್ಕಾರ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಖ್ಯಾತ ಸೈಕಲ್ ಪಟು, ಸಂಕೇಶ್ವರ ನಾಗರಿಕ ವೇದಿಕೆಯ ಕ್ರಿಯಾಶೀಲ ಅಧ್ಯಕ್ಷರು ಮಾನ್ಯ ಶ್ರೀ ರಮೇಶ್ ಪೂಜಾರಿ, ಅದೇ ರೀತಿ ಕಾರ್ಯಶೀಲರಾದಂಥ ಪುಷ್ಪರಾಜ್ ಮಾನೆ, ನಿವೃತ್ತ ಮುಖ್ಯೋಪಾಧ್ಯಾಯರಾದಂಥ PD Patil sir, Manoj Desai, Basavaraj Kamatagi, Sagar Hiremath ಮತ್ತಿತರರು ಉಪಸ್ಥಿತರಿದ್ದರು. ಅವರ ಮುಂದಿನ ಭವಿಷ್ಯಕ್ಕೆ, ನೌಕರಿಗೆ ಶುಭವಾಗಲಿ ಎಂದು ತೇಜ್ ಪ್ರಭು ವಾಹಿನಿ ಮೂಲಕ ಹಾಗೂ ಸಂಕೇಶ್ವರ ನಾಗರಿಕ ವೇದಿಕೆಯ ವತಿಯಿಂದ ಶುಭ ಹಾರೈಕೆಗಳು. TEJ PRABHU NEWS, Sankeshwar.
Sankeshwar ನಾಗರಿಕ ವೇದಿಕೆ ವತಿಯಿಂದ ನಾಗರಿಕ ವೇದಿಕೆ ಮುಖಂಡರಾದ ಪುಷ್ಪರಾಜ್ ಮಾನೆ, ರಮೇಶ್ ಪೂಜಾರಿ, ಯಾಕಂದರೆ 40 ವರ್ಷದಿಂದ, ಭಾಳ ವರ್ಷದಿಂದ ನಾವು ಇಂಥ ಕಾರ್ಯಕ್ರಮ ಮಾಡ್ಕೊಂಡು ಬಂತು. ಯಾಕಂದರೆ ಇದು ಭಾಳ ಖುಷಿಯಾಗುತ್ತೆ. ಒಬ್ಬ ನಮ್ಮ ಓಣಿ ಹುಡುಗ, ನಮ್ಮ ಸಂಕೇಶ್ವರದ ಹುಡುಗ ಒಬ್ಬ CA ಆಗ್ತಾನಂದರೆ ಭಾಳ ಖುಷಿ ಪಡುವಂಥ ವಿಷಯ. ಯಾಕಂದರೆ ರತ್ನಪ್ಪ ಕುಂಬಾರವರ ಆತ್ಮೀಯ ಅವರನ್ನೆಲ್ಲ ಭಾಳ ಕೇಳಿದ್ದೇನೆ ನಾನು. ಯಾಕಂದ್ರೆ ನನಗೆ ಮಹಾರಾಷ್ಟ್ರದಲ್ಲೇ ದೊಡ್ಡ ಖಾತೆ ನನ್ನದು ಒಂದು ಟೈಮ್ನಲ್ಲಿ. ಆದರೆ ಇವತ್ತು ನಮ್ಮ ಶಿವಾನಂದ್ ಕುಂಬಾರರ ಪುತ್ರ ಆಕಾಶ್ ಇವತ್ತು CA ಆಗಿದ್ದು, ಪುಷ್ಪರಾಜ್ ಮಾನೆ ಹೇಳಿದಾಗ ನನಗೆ ಭಾಳ ಖುಷಿ ಆಯ್ತಪ್ಪ. ಖುಷಿ ಆಯ್ತಂದರೆ ಈ 40 ವರ್ಷ ನಾನು ನಿಮ್ಮ ಓಣಿಯಲ್ಲೇ, ಯಾಕಂದರೆ ಹರ್ಗಾಪುರ ಗಲ್ಲಿಯಲ್ಲಿ 40 ವರ್ಷ ಕಳೆದಿದ್ದೇನೆ. ಒಟ್ಟು 55 ವರ್ಷ ಸಂಕೇಶ್ವರ ಬಂದು.
ಆದರೆ ಭಾಳ ಖುಷಿ ಆಗ್ತದೆ ಈ ಹುಡುಗರು ಮಾಡುವ ಒಂದು ಸಾಧನೆ, ವಿದ್ಯೆ ಇದೆಲ್ಲ ಕೇಳಿದಾಗ ಭಾಳ ಖುಷಿ ಆಗುತ್ತೆ. ಮತ್ತು ನಾನು ಯಾಕಂದರೆ ಈಗ ನನಗೆ ಜಾಸ್ತಿ ಭಾಷಣ ಮಾಡುವಂಥ ಒಂದು ಇದಿಲ್ಲ, ಆದರೆ ನಾನು ಈ ಸಂದರ್ಭದಲ್ಲಿ ಈ ಹುಡುಗರಿಗೆ ಒಂದು ಒಳ್ಳೆಯ ಒಂದು ಸಂದೇಶ ಕೊಡಬೇಕಂತ ನಾನು ಬಯಸ್ತೇನೆ. ಯಾಕಂದರೆ ಮೊನ್ನೆ ಮಹಂತೇಶ್ ಬೀಳಗಿಯವರು ನೋಡಿದ್ರಿ, AC ಆಗಿ ದೊಡ್ಡ ಅಧಿಕಾರಿಯಾಗಿ ಇವತ್ತು ಕರ್ನಾಟಕ ರಾಜ್ಯನೇ ಅವ್ರ ಬಗ್ಗೆ ಮರೆಗ್ತದೆ. ಆ ಥರ ಪ್ರತಿಯೊಬ್ಬ ಅಧಿಕಾರಿ ಆಗಲಿ, ಪ್ರತಿಯೊಬ್ಬ ರಾಜಕಾರಣಿ ಆಗಲಿ, ಪ್ರತಿಯೊಬ್ಬ ಕಲಾವಿದನೇ ಆಗಲಿ, ಈಗ ಪುನೀತ್ ರಾಜ್ಕುಮಾರ್ ಅವ್ರು ಮಹಾನ್ ಕಲಾವಿದ, ಈಗ ಸಿನಿಮಾ ನಟರು, ಪ್ರತಿಯೊಬ್ಬ ವಿದ್ಯಾವಂತನಿಗೆ ಅಧಿಕಾರಿಯಾಗಿ ಖಾಲಿ ನಾನು ಹಣ ಮಾಡಬೇಕು ಅದಿರಬಾರ್ದು ಮನಸ್ಸ. ನಾನು ಇವತ್ತು ಆಕಾಶ್ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದರೆ, ಈ ಹಿರಿಯ ಅಜ್ಜನಾಗಿ ವಿನಂತಿ ಮಾಡ್ತೇನೆಂದರೆ, ನೀನಪ್ಪ ಹುಡುಗ ಬಡವರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸು. ಇದೇ ದೇವರು ಕೊಡುವಂಥ ಕೊಟ್ಟಿದ್ದಾನೆ ನಿನಗೆ ಒಂದು ಒಳ್ಳೆಯ ಸ್ಥಾನದಲ್ಲಿ ಕೊಡಿಸಿದ್ದಾನೆ. ನೀನು ಮಾಡುವಂಥ ಇದರಲ್ಲಿ ಬಡವರ ಬಗ್ಗೆ ದೊಡ್ಡ ಒಂದು ಪ್ರೀತಿ ಇಡು ಅಂತ ಹೇಳಿ ನಾನು ಒಂದು ಎರಡು ಮಾತಿಗೆ ವಿರಾಮ ಹೇಳ್ತಾ, ಅದ್ರ ಮುಂದೆ ಇವತ್ತು ನಮ್ಮ PD Patil ಸಾಹೇಬರು ಮತ್ತು ಪುಷ್ಪರಾಜ್ ಮಾಣೆಯವರು, ನಮ್ಮ ಶಿವಾನಂದ್ ಫ್ಯಾಮಿಲಿ ಅಂತೂ ಇದ್ದಾರೆ ಬಿಡಿ. ಆ ಪ್ರಶ್ನೆ ನಿಮ್ಮ ಹೆಸರೇಂದ್ರೆ ಕಮತ್ಗೆ ಸಾಹೇಬರು, ನಮ್ಮ ಸ್ವಾಮಿಯವರು, ನಾವೆಲ್ಲ ಕುಡ್ಕೊಂಡು ಇವತ್ತು ನಾನು ಪುಷ್ಪರಾಜ್ ಮಾಣಿಗೆ ಹೇಳೋದಿದೆ. ಹೇಳ್ತಾರೆ ಗೆಸ್ಟರ್ನ ಮಾಡುವ ಆ ಅಣ್ಣನ ಕರೆ ಈ ಅಣ್ಣ, ಅಣ್ಣಗಳು ಅವಶ್ಯಕತೆ ಇಲ್ಲ, ಹೃದಯವಂತರ ಭಾಳ ಅವಶ್ಯಕತೆ ಇದೆ ನಮ್ಮ ದೇಶದಲ್ಲಿ. ಬಡವನಿಗಿರುವ ದಿನ ಒಂದು ಹೃದಯ ಶ್ರೀಮಂತಿಗೆ ಇವತ್ತು ಶ್ರೀಮಂತರಲ್ಲಿ ಇಲ್ಲ. ಆದ್ದರಿಂದ ಯಾರು ಪ್ರೀತಿಯಿಂದ ಒಂದು ಸಂತೋಷದಿಂದ ಬರ್ತಾರೆ, ಅವರಿಗೆ ಒಂದು ಹುಮ್ಮಸ್ಸಿರುತ್ತೆ, ಅವರೇ ನಮ್ಮ ಈ ಕಾರ್ಯಕ್ರಮದ ಅತಿಥಿಗಳಂತ ಹೇಳಿ ಒಂದೆರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆದ ಶ್ರೀ ಜಗದ್ಗುರು ಶಂಕರಾಚಾರ್ಯ ಅಡಿದಾರರಲ್ಲಿ ವಂದಿಸುತ್ತಾ, ಇಂದಿನ ಅತ್ಯಂತ ಸುಮಧುರವಾದ ಕ್ಷಣ ಇಂದ ನಾಗರಿಕ ವೇದಿಕೆ ಪರವಾಗಿ ಪುಷ್ಪರಾಜ್ ಮಾಣೆ ಮತ್ತು ರಮೇಶ್ ಪೂಜಾರಿ ಅವರು, ಇನ್ನುಳಿದ ಬಳಗ ನಮ್ಮ ಭಾಗದಲ್ಲಿ ಸಂಕೇಶ್ವರ ಅಂತಕ್ಕಂಥ ಒಂದು ಊರಿಗೆ ದೊಡ್ಡ ಹೆಸರು ಬಂದಿತ್ತು ದಿವಂಗತ ಅಪ್ಪನಗೌಡರಿಂದ. ಶಿಕ್ಷಣಕ್ಕೆ ಅವ್ರು ಎಷ್ಟು ಮಹತ್ವ ಕೊಟ್ಟಿದ್ರು, ಆ ಮಹತ್ವ ಕೊಟ್ಟ ಕಾರಣದಿಂದ ಇವತ್ತ ನಮ್ಮ ಭಾಗದಾಗ ಎಂತೆಂಥ ಪುಣ್ಯ ಪುರುಷರಾಗಬಾರ್ದು. ಅವೆಲ್ಲ ಪುಣ್ಯ ಪುರುಷರಿಗೂ ಒಂದು ಮಹತ್ವದ ಶಕ್ತಿ ಏನು ಕೊಟ್ಟಿದ್ದಪ್ಪ ದೇವರಂದ್ರ, ನಮ್ಮ ಭಾಗದ ಜನ, ನಮ್ಮ ಭಾಗದ ಮಕ್ಕಳು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಿ ದೇಶಕ್ಕೆ ಒಂದು ಕೊಡುಗೆ ಕೊಡ್ಬೇಕಂತಕ್ಕಂಥ ಒಂದು ಬಲವಾದ ಇಚ್ಛೆ. ಈ ಭಾಗದಾಗ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೀವು ಮಾರ್ಗದರ್ಶಕನಾಗಿ ಸಾಧ್ಯ ಎಷ್ಟೈತೆ ನಮ್ಮ ಕೈಲಿಂದ ಏನು ಸಾಧ್ಯ ಇದೆ ಅದು ಮೊಟ್ಟ ಮೊದಲು ಮಾರ್ಗದರ್ಶನ ಮಾಡ್ಬೇಕು. ಉಳಿದು ದೊಡ್ಡ ಮಾತಲ್ಲ. ಈ ಮಾರ್ಗ ಹೋದಾಗ ಹೋದ್ರೆ ನೀ ಸರಿಯಾದ ದಿಕ್ಕಿಗೆ ಹೋಗ್ತಿ ಅಂತಕ್ಕಂಥ ಒಂದು ಶಕ್ತಿಯನ್ನು ನೀವು ಬೆಳೆಸಿಕೊಟ್ಟಂದ್ರ ಮುಂದಿನ ಒಂದು ದಿನಮಾನಗಳದಾಗ ನಿಮ್ಮ ಅಜ್ಜನ ಆತ್ಮಕ್ಕ ನಮ್ಮ ಊರಿಗೆ ಈ ಭಾಗಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ಬೆಳೆಯಂತ ಅವಕಾಶ ನಿನಗದ. ಹಂಗೆ ಬೆಳೆ, ದೇವರು ನಿನಗೆಲ್ಲಾ ಶಕ್ತಿಯನ್ನು ಕೊಡಲಿ. ಶಂಕರ್ಲಿಂಗ ನಿಮ್ಮ ಮನೆತನಕ್ಕೆ ಎಲ್ಲ ದೊಡ್ಡ ಶಕ್ತಿ ಕೊಟ್ಟ ನಮ್ಮ ಭಾಗಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ಬೆಳಿ ಅಂತ ನಮ್ಮೆಲ್ಲರ ವತಿಯಿಂದ ನಿನ್ನಲ್ಲಿ ನಾ ಈ ಪ್ರಕಾರ ನಿನಗೆ
ಶುಭ.
ಆಲ್ the best. ದೇವರು ಒಳ್ಳೇದು ಮಾಡಿ.
आजचा दिवस आहे संत गाडगे महाराज जयंती. त्यानिमित्त त्यांचा सत्कार म्हणजे स्वच्छ भारत त्यांनी सुरू केलं, त्यामुळं आज भारत स्वच्छ अभियानकडे जात आहे. तरी आमचे आकाश, आमचे मॅडमचे सुपुत्र, योगा टीचर आहेत त्याने, शिवलीला कुंभार यांचे सुपुत्र CA झालेले आहेत. त्यांच्या पुढचे वाटचालीस मी शुभेच्छा देतो. असंच यश कीर्ती राहो आणि आपलं संकेश्वरचं पान उज्ज्वल करून त्यांना शुभेच्छा देऊन दोन शब्द संपवतो. जय हिंद, जय कर्नाटक.
ಓಕೆ.
ಓಂ ನಮಃ. ಹರ ಓಂ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಏವಂ ವೇದ ಚಂದ್ರಮಾಯತನವಾನ್ ಭವತಿ. ಪುಷ್ಪಾಣಿ ಸಮರ್ಪಯಾಮಿ. ಜಯಮಂಗಲಂ ದೇವ ಪಾರ್ವತೀಶ್ವರ
ಮಹಾದೇವ.
ಬಂದಂತ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತು ನಮ್ಮ ಮನೆಗೆ ಬಂದು ನನಗೆ ಸನ್ಮಾನ ಮಾಡಿದ್ದಕ್ಕೆ ಎಲ್ರಿಗೂ ತುಂಬ ತುಂಬ ಧನ್ಯವಾದ. ಹಿಂಗೆ ಎಲ್ಲ ಪ್ರತಿಭೆಗಳಿಗೂ ಇದೇ ಥರ ಸನ್ಮಾನ ಮಾಡಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಜೀವಮಾನದಲ್ಲಿ ಬಡವರು
ಇವರೆಲ್ಲ ಏನು ಇಚ್ಛೆ ಮಾಡ್ಕೊಂಡ್ ಬಂದಿದ್ದಾರೆ, ಅದನ್ನ ಪೂರಾ ಮಾಡ್ತೀನಿ.
Okay, all the best.
ಧನ್ಯವಾದ.